ब्रह्ममुरारिसुरार्चितलिङ्गं निर्मलभाषितशोभितलिङ्गं जन्मजदुःखविनाशकलिङ्गं तत्प्रणमामि सदा शिवलिङ्गम्।
ನಮಸ್ಕಾರ. ಇಂದಿನ Mahashivratri ಯ ಈ ವಿಶೇಷ ಧರ್ಮ ಸತ್ಸಂಗಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಬನ್ನಿ, ಸತ್ಸಂಗವನ್ನು ಆರಂಭಿಸುವ ಮೊದಲು ಸತ್ಸಂಗದ ಉದ್ದೇಶವು ಸಫಲವಾಗಲು ಸದ್ಗುರುಗಳ ಚರಣಗಳಿಗೆ ವಂದಿಸೋಣ. ನಮ್ಮ ನಮ್ಮ ಶ್ರದ್ಧಾಸ್ಥಾನಗಳಿಗೆ ಮನಸ್ಸಿನಿಂದಲೇ ವಂದಿಸಿ ಮುಂದಿನ ಶ್ಲೋಕವನ್ನು ಪಠಿಸೋಣ.
ಗುರುರ್ಬ್ರಹ್ಮಾ ಗುರುರ್ವಿಷ್ಣುರ್ ಗುರುರ್ದೇವೋ ಮಹೇಶ್ವರಃ. ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಯಾವುದೇ ದೇವತೆಯ ಬಗ್ಗೆ ನಮಗೆ ಅಧ್ಯಾತ್ಮಶಾಸ್ತ್ರೀಯ ಮಾಹಿತಿಯು ಪ್ರಾಪ್ತವಾದರೆ ಆ ದೇವತೆಯ ಬಗ್ಗೆ ನಮ್ಮ ಶ್ರದ್ಧೆ ಹೆಚ್ಚಾಗುತ್ತದೆ. ಶ್ರದ್ಧೆಯು ಹೆಚ್ಚಾಗುವುದರಿಂದ ಉಪಾಸನೆಯು ಭಾವಪೂರ್ಣವಾಗಿ ಆಗುತ್ತದೆ ಮತ್ತು ಭಾವಪೂರ್ಣ ಉಪಾಸನೆಯೇ ಹೆಚ್ಚು ಫಲದಾಯಕವಾಗಿರುತ್ತದೆ. ಬನ್ನಿ ಈಗ ತಿಳಿದುಕೊಳ್ಳೋಣ ಶಿವನ ಉಪಾಸನೆಯ ವಿವಿಧ ಪದ್ಧತಿಗಳು. ಶಿವನ ಉಪಾಸನೆಯಲ್ಲಿ ವಿವಿಧ ವಿಶೇಷ ವ್ರತಗಳಿವೆ. ಉದಾಹರಣೆಗೆ ಪ್ರದೋಷ ವ್ರತ, ಹದಿನಾರು ಸೋಮವಾರಗಳ ವ್ರತ, ಹರಿತಾಲಿಕಾ ಇತ್ಯಾದಿ. ಕೆಲವರು ಶಿವನಿಗೆ ಸಂಬಂಧಿಸಿದ ವಾರ ಅಂದರೆ ಸೋಮವಾರದಂದು ಅಥವಾ ಶಿವನಿಗೆ ಸಂಬಂಧಿಸಿದ ತಿಥಿ ಅಂದರೆ Mahashivratri ಯಂದು ಉಪವಾಸ ಮಾಡಿದರೆ, ಕೆಲವರು ಈ ದಿನ ಶಿವಾಲಯಕ್ಕೆ ಹೋಗಿ ಅಲ್ಲಿ ಅಭಿಷೇಕ, ಮಂತ್ರಪಠಣ, ನಾಮಜಪ ಇತ್ಯಾದಿಗಳನ್ನು ಮಾಡುತ್ತಾರೆ. ಶಿವನ ಭಕ್ತರಿಗೆ ಶ್ರಾವಣ ಮಾಸವು ಬಹಳ ಮಹತ್ವದ್ದಾಗಿದೆ. ಶಿವನ ಉಪಾಸನೆಯಲ್ಲಿ ನಾವು ಭಸ್ಮಧಾರಣೆಯನ್ನು ಮಾಡುತ್ತೇವೆ, ಶಿವಲಿಂಗದ ಶೃಂಗದರ್ಶನ ಮಾಡುತ್ತೇವೆ.
ಶಿವನಿಗೆ ಅಭಿಷೇಕ ಮಾಡುತ್ತೇವೆ. ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುತ್ತೇವೆ. ಶಿವಲಿಂಗಕ್ಕೆ ಅರ್ಧ ಪ್ರದಕ್ಷಿಣೆಯನ್ನೂ ಹಾಕುತ್ತೇವೆ. ಆದರೆ ನಮಗೆ ಈ ಕೃತಿಗಳ ಹಿಂದಿನ ಶಾಸ್ತ್ರವು ತಿಳಿದಿರುವುದಿಲ್ಲ. ನಮ್ಮ ಧರ್ಮದ ಮೇಲಿನ ಶ್ರದ್ಧೆಯಿಂದಾಗಿ ನಾವು ಈ ಕೃತಿಗಳನ್ನು ಅನೇಕ ವರ್ಷಗಳಿಂದ ಮಾಡುತ್ತಾ ಬಂದಿದ್ದೇವೆ. ಆದರೆ ಈ ಕೃತಿಗಳಿಂದಾಗುವ ಲಾಭದ ಅರಿವು ನಮಗಿಲ್ಲದಿರುವುದರಿಂದ ನಾವು ಈ ಕೃತಿಗಳನ್ನು ಮನಃಪೂರ್ವಕವಾಗಿ ಮಾಡುವುದಿಲ್ಲ. ಹಾಗಾಗಿ ನಮಗೆ ಅವುಗಳ ಅನುಭೂತಿಯೂ ಬರುವುದಿಲ್ಲ. ಇಂದಿನ ಸತ್ಸಂಗದಲ್ಲಿ ನಾವು ಈ ಎಲ್ಲ ಕೃತಿಗಳ ಹಿಂದಿನ ಶಾಸ್ತ್ರವನ್ನು ತಿಳಿದುಕೊಳ್ಳೋಣ ಹಾಗೂ ಈ ಕೃತಿಗಳನ್ನು ಹೇಗೆ ಯೋಗ್ಯ ಪದ್ಧತಿಯಲ್ಲಿ ಮಾಡಬೇಕು ಎಂಬುದನ್ನು ನೋಡೋಣ. ಬನ್ನಿ ಮೊದಲಿಗೆ ತಿಳಿದುಕೊಳ್ಳೋಣ Shiva ಶಬ್ದದ ವ್ಯುತ್ಪತ್ತಿ ಮತ್ತು ಅರ್ಥ. Shiva ಎಂಬ ಶಬ್ದವು ವಶ್ ಎಂಬ ಶಬ್ದದ ಅಕ್ಷರಗಳು ಹಿಂದು ಮುಂದಾಗಿ ರೂಪುಗೊಂಡಿದೆ. ವಶ್ ಅಂದರೆ ಪ್ರಕಾಶಮಾನ, ಅಂದರೆ ಯಾರು ಪ್ರಕಾಶಮಾನನಾಗಿದ್ದಾನೆಯೋ ಅವನು Shiva. ಶಿವನು ಸ್ವಯಂ ಸಿದ್ಧ ಮತ್ತು ಸ್ವಯಂ ಪ್ರಕಾಶಿಯಾಗಿದ್ದಾನೆ. ಅವನು ಸ್ವತಃ ಪ್ರಕಾಶಮಾನನಾಗಿದ್ದು ಸಂಪೂರ್ಣ ವಿಶ್ವವನ್ನು ಪ್ರಕಾಶಮಾನಗೊಳಿಸುತ್ತಾನೆ. Shiva ಅಂದರೆ ಮಂಗಲಮಯ ಹಾಗೂ ಕಲ್ಯಾಣ ಸ್ವರೂಪ ತತ್ವ. Shiva ಅಂದರೆ ಈಶ್ವರ ಅಥವಾ ಬ್ರಹ್ಮ ಮತ್ತು ಪರಮಶಿವ ಅಂದರೆ ಪರಮೇಶ್ವರ ಅಥವಾ ಪರಬ್ರಹ್ಮ. ಮಾತೆ ಪಾರ್ವತಿ, ಕಾರ್ತಿಕೇಯ, ಗಣಪತಿ, ಶಿವದೂತರು, ಶಿವಗಣರು ಹಾಗೂ ಶಿವನ ವಾಹನ ನಂದಿ, ಇದು ಶಿವನ ಪರಿವಾರವಾಗಿದೆ. ಈಗ ನಾವು ನಂದಿಯ ಬಗ್ಗೆ ತಿಳಿದುಕೊಳ್ಳೋಣ. ವೃಷಭ ರೂಪದಲ್ಲಿರುವ ನಂದಿಯು ಶಿವನ ವಾಹನವಾಗಿದೆ. ಶಿವನ ಪರಿವಾರದಲ್ಲಿ ನಂದಿಗೆ ವಿಶೇಷವಾದ ಮಹತ್ವವಿದೆ. ನಂದಿಯನ್ನು ವಿಕಸಿತ ಪೌರುಷದ ಪ್ರತೀಕವೆಂದು ಪರಿಗಣಿಸಲಾಗಿದೆ. ಬನ್ನಿ ಈಗ ತಿಳಿದುಕೊಳ್ಳೋಣ ನಂದಿಯ ಮೂರ್ತಿಯ ಭಾವಾರ್ಥ. ನಂದಿಯ ಮೂರ್ತಿಯನ್ನು ಗಮನವಿಟ್ಟು ನೋಡಿದರೆ ಅದರ ಮೂರು ಕಾಲುಗಳು ಮೊಣಕಾಲಿನ ಮೇಲೆ ಮತ್ತು ಒಂದು ಕಾಲು ಅರ್ಧ ನಿಂತಿರುವಂತೆ ಕಂಡುಬರುತ್ತದೆ. ನಂದಿಯ ನಾಲ್ಕು ಕಾಲುಗಳು ಸತ್ಯ, ತಪ, ದಯೆ ಮತ್ತು ದಾನದ ಪ್ರತೀಕವಾಗಿವೆ. ಸತ್ಯ, ತಪ, ದಯೆ ಮತ್ತು ದಾನ ಇವು ಧರ್ಮದ ಅಂಗಗಳಾಗಿವೆ.
ಸತ್ಯಯುಗದಲ್ಲಿ ಧರ್ಮವು ಈ ನಾಲ್ಕು ಅಂಗಗಳಿಂದ ಪರಿಪೂರ್ಣವಾಗಿತ್ತು. ತ್ರೇತಾಯುಗದಲ್ಲಿ ಧರ್ಮದ ತಪ, ದಯೆ ಮತ್ತು ದಾನ ಈ ಮೂರು ಅಂಗಗಳು ಮಾತ್ರ ಉಳಿದುಕೊಂಡವು. ದ್ವಾಪರ ಯುಗದಲ್ಲಿ ತಪದ ಪ್ರಮಾಣವು ಕಡಿಮೆಯಾಗುತ್ತಾ ಹೋಯಿತು ಹಾಗೂ ಧರ್ಮದ ದಯೆ ಮತ್ತು ದಾನ ಈ ಎರಡು ಅಂಗಗಳು ಮಾತ್ರ ಉಳಿದುಕೊಂಡವು. ಕಲಿಯುಗದಲ್ಲಿ ಸತ್ಯ, ತಪ, ದಯೆ ಈ ಅಂಗಗಳು ಇಲ್ಲದಂತಾಗಿ ಕೇವಲ ದಾನವೊಂದೇ ಉಳಿದುಕೊಂಡಿತು. ಈ ರೀತಿ ನಂದಿಯ ಒಂದು ಅರ್ಧ ನಿಂತ ಕಾಲು ಧರ್ಮವು ಅದರ ಚತುರ್ಥಾಂಶದಷ್ಟೇ ಉಳಿದುಕೊಂಡಿರುವುದರ ಪ್ರತೀಕವಾಗಿದೆ. ಶಿವಾಲಯವನ್ನು ಪ್ರವೇಶಿಸುತ್ತಲೇ ನಮಗೆ ಮೊದಲು ನಂದಿಯ ದರ್ಶನವಾಗುತ್ತದೆ. ಶಿವನ ದರ್ಶನವನ್ನು ಪಡೆಯುವ ಮೊದಲು ನಾವು ನಂದಿಯ ದರ್ಶನವನ್ನು ಪಡೆಯುತ್ತೇವೆ. ಅನಂತರ ಶೃಂಗದರ್ಶನ ಅಂದರೆ ನಂದಿಯ ಕೊಂಬುಗಳ ಮಧ್ಯದಿಂದ ಶಿವನ ದರ್ಶನವನ್ನು ಪಡೆಯುತ್ತೇವೆ. ಬನ್ನಿ ಈಗ ತಿಳಿದುಕೊಳ್ಳೋಣ ಶೃಂಗದರ್ಶನದ ಪದ್ಧತಿ.
ಶ್ರೀ ಗುರುಚರಿತ್ರೆಯಲ್ಲಿ ಹೇಳಿರುವಂತೆ ಶೃಂಗದರ್ಶನವನ್ನು ಪಡೆಯುವಾಗ ನಂದಿಯ ಹಿಂದಿನ ಕಾಲುಗಳ ಬಳಿ ಕುಳಿತು ಅಥವಾ ನಿಂತು ಎಡಗೈಯನ್ನು ನಂದಿಯ ವೃಷಣಗಳ ಮೇಲೆ ಇಡಬೇಕು. ಅನಂತರ ಬಲಗೈಯ ತರ್ಜನಿ ಅಂದರೆ ತೋರುಬೆರಳನ್ನು ಹಾಗೂ ಹೆಬ್ಬೆರಳನ್ನು ನಂದಿಯ ಎರಡು ಕೊಂಬುಗಳ ಮೇಲಿಡಬೇಕು. ಎರಡೂ ಕೊಂಬುಗಳು ಮತ್ತು ಅವುಗಳ ಮೇಲಿಟ್ಟ ಎರಡು ಬೆರಳುಗಳ ಮಧ್ಯದಿಂದ ಶಿವಲಿಂಗದ ದರ್ಶನ ಪಡೆಯಬೇಕು. ಕೈಯನ್ನು ನಂದಿಯ ವೃಷಣಗಳ ಮೇಲಿಡುವ ಅರ್ಥವೆಂದರೆ ಕಾಮವಾಸನೆಯನ್ನು ಹತೋಟಿಯಲ್ಲಿಡುವುದು. ಕೊಂಬು ಅಹಂಕಾರ, ಪೌರುಷ ಮತ್ತು ಕ್ರೋಧದ ಪ್ರತೀಕವಾಗಿದೆ. ಕೈಯನ್ನು ಕೊಂಬುಗಳ ಮೇಲಿಡುವುದೆಂದರೆ ಅಹಂಕಾರ, ಪೌರುಷ ಮತ್ತು ಕ್ರೋಧ ಇವುಗಳನ್ನು ಹತೋಟಿಯಲ್ಲಿಡುವುದು.
ಬನ್ನಿ ಈಗ ಒಂದು ಸೂಕ್ಷ್ಮ ಜ್ಞಾನದ ಚಿತ್ರದ ಮೂಲಕ ಶೃಂಗದರ್ಶನ ಮಾಡುವಾಗ ಆಗುವ ಸೂಕ್ಷ್ಮ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ. ಈ ಸೂಕ್ಷ್ಮ ಜ್ಞಾನದ ಚಿತ್ರವನ್ನು ಅಧ್ಯಾತ್ಮ ವಿಶ್ವವಿದ್ಯಾಲಯದ ಸೂಕ್ಷ್ಮ ಚಿತ್ರಕಾರ ಸಾಧಕಿ ಕುಮಾರಿ ಪ್ರಿಯಾಂಕಾ ಲೋಟ್ಲಿಕರ್ ರವರು ಬಿಡಿಸಿದ್ದಾರೆ.
ಸತ್ಸಂಗದ ಈ ಭಾಗದ ಎಲ್ಲ ಸೂಕ್ಷ್ಮ ಜ್ಞಾನದ ಚಿತ್ರವನ್ನು ಅವರೇ ಬಿಡಿಸಿದ್ದಾರೆ. ಸೂಕ್ಷ್ಮ ಜ್ಞಾನದ ಚಿತ್ರ ಅಂದರೆ ಯಾವುದೇ ಒಂದು ವಸ್ತು, ಸ್ಥಳ ಅಥವಾ ಘಟನೆಯ ಬಗ್ಗೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯ ಉಪಯೋಗವಿಲ್ಲದೆ ಬಂದಂತಹ ಅನುಭವದ ಚಿತ್ರ. ಇಲ್ಲಿ ಗಮನದಲ್ಲಿಡಬೇಕಾದ ಅಂಶವೇನೆಂದರೆ ಸೂಕ್ಷ್ಮದ ಸ್ಪಂದನಗಳು ತ್ರಿಮಿತಿಯಲ್ಲಿರುತ್ತವೆ, ಆದರೆ ಚಿತ್ರದಲ್ಲಿ ಅವುಗಳನ್ನು ದ್ವಿಮಿತಿಯಲ್ಲಿ ತೋರಿಸಲಾಗಿದೆ.
ಶಿವಲಿಂಗದಲ್ಲಿ ಓಂಕಾರದ ನಿರ್ಗುಣ ಸ್ವರೂಪವಿರುತ್ತದೆ. ಶಿವಲಿಂಗದ ಸುತ್ತಲೂ ಆನಂದದ ವಲಯವು ಕಾರ್ಯನಿರತವಾಗಿರುತ್ತದೆ. ಇದರ ಜೊತೆಗೆ ಚೈತನ್ಯದ ವಲಯವೂ ಕಾರ್ಯನಿರತವಾಗಿರುತ್ತದೆ. ಶಿವಲಿಂಗದ ಸುತ್ತಲೂ ಶಕ್ತಿಯ ವಲಯವೂ ಕಾರ್ಯನಿರತವಾಗಿರುತ್ತದೆ. ಶೃಂಗದರ್ಶನದ ಮುದ್ರೆಯಿಂದ ಖಾಲಿ ಜಾಗ ನಿರ್ಮಾಣವಾಗುತ್ತದೆ. ಇದರಿಂದ ಈ ಶಕ್ತಿ, ಚೈತನ್ಯ ಮತ್ತು ಆನಂದದ ವಲಯಗಳ ಮೂಲಕ ನಿರ್ಗುಣ ಸ್ವರೂಪದ ಚೈತನ್ಯದ ಪ್ರವಾಹವು ವ್ಯಕ್ತಿಯೆಡೆಗೆ ಪ್ರಕ್ಷೇಪಿತವಾಗುತ್ತದೆ. ಶೃಂಗದರ್ಶನ ಮಾಡುವುದರಿಂದ ನಂದಿಯ ಕೊಂಬುಗಳ ಮೂಲಕ ತೋರುಬೆರಳು ಮತ್ತು ಹೆಬ್ಬೆರಳುಗಳ ಮಾಧ್ಯಮದಿಂದ ಶಕ್ತಿಯ ಲಹರಿಗಳು ವ್ಯಕ್ತಿಯ ದೇಹದಲ್ಲಿ ಪ್ರವೇಶಿಸುತ್ತವೆ.
ಈ ಸೂಕ್ಷ್ಮ ಜ್ಞಾನದ ಚಿತ್ರದಿಂದ ಶೃಂಗ ದರ್ಶನವನ್ನು ಪಡೆಯುವುದರ ಮಹತ್ವವು ತಮ್ಮ ಗಮನಕ್ಕೆ ಬಂದಿರಬಹುದು. ಬನ್ನಿ ಈಗ ತಿಳಿದುಕೊಳ್ಳೋಣ ಶೃಂಗದರ್ಶನದಿಂದಾಗುವ ಲಾಭಗಳ ಬಗ್ಗೆ. ಶೃಂಗದರ್ಶನದಿಂದ ವಿವಿಧ ಲಾಭಗಳಾಗುತ್ತವೆ. ಮೊದಲನೆಯ ಲಾಭವೆಂದರೆ ಶಿವಲಿಂಗದಿಂದ ಶಕ್ತಿಯ ಪ್ರವಾಹವು ಹೆಚ್ಚು ಕಾರ್ಯನಿರತವಾಗುವುದು. ಬಲಗೈಯ ತೋರುಬೆರಳು ಮತ್ತು ಹೆಬ್ಬೆರಳನ್ನು ನಂದಿಯ ಕೊಂಬುಗಳ ಮೇಲಿಡುವ ಮುದ್ರೆಯಿಂದಾಗಿ ಶ್ರದ್ಧಾಳುಗಳಿಗೆ ಆಧ್ಯಾತ್ಮಿಕ ಸ್ತರದಲ್ಲಿ ಹೆಚ್ಚು ಲಾಭವಾಗುತ್ತದೆ. ಈ ಮುದ್ರೆಯಿಂದಾಗಿ ಶಿವಲಿಂಗದಿಂದ ಪ್ರಕ್ಷೇಪಿತವಾಗುವ ಶಕ್ತಿಯ ಪ್ರವಾಹವು ಅಧಿಕ ಪ್ರಮಾಣದಲ್ಲಿ ಕಾರ್ಯಮಾಡುತ್ತದೆ. ಶೃಂಗದರ್ಶನದ ಎರಡನೆಯ ಲಾಭವೆಂದರೆ ಶಕ್ತಿಯ ಸ್ಪಂದನವು ಸಂಪೂರ್ಣ ಶರೀರದಲ್ಲಿ ಹರಡುವುದು. ಶೃಂಗದರ್ಶನದ ಈ ಮುದ್ರೆಯಿಂದಾಗಿ ವ್ಯಕ್ತಿಯ ಶರೀರದಲ್ಲಿ ಶಕ್ತಿಯ ಸ್ಪಂದನಗಳು ಸಂಪೂರ್ಣವಾಗಿ ಹರಡುತ್ತವೆ.
ಇದರಿಂದ ವ್ಯಕ್ತಿಯ ಶರೀರದಲ್ಲಿರುವ ಸತ್ವಗುಣ ಹೆಚ್ಚಾಗುತ್ತದೆ ಹಾಗೂ ವ್ಯಕ್ತಿಗೆ ಶಿವನ ತತ್ವವನ್ನು ಹೆಚ್ಚು ಪ್ರಮಾಣದಲ್ಲಿ ಗ್ರಹಿಸಲು ಸಾಧ್ಯವಾಗುತ್ತದೆ. ಶಿವಲಿಂಗದ ದರ್ಶನವನ್ನು ಪಡೆಯುವಾಗ ಲಿಂಗ ಮತ್ತು ನಂದಿಯ ಮಧ್ಯದಲ್ಲಿ ನಿಲ್ಲಬಾರದು. ಲಿಂಗ ಮತ್ತು ನಂದಿಯನ್ನು ಸೇರಿಸುವ ರೇಖೆಯ ಬಳಿ ನಿಲ್ಲಬೇಕು ಅಥವಾ ಕುಳಿತುಕೊಳ್ಳಬೇಕು. ಇದರ ಹಿಂದಿನ ಶಾಸ್ತ್ರವೇನು ಎಂದು ತಿಳಿದುಕೊಳ್ಳೋಣ ಒಂದು ವಿರಾಮದ ನಂತರ.
ಸನಾತನ ಉತ್ಪಾದನೆ ಸನಾತನ ಉತ್ಪಾದನೆ ಸನಾತನದ ಸಾತ್ವಿಕ ಉತ್ಪಾದನೆಗಳಿಲ್ಲಿವೆ. ಭಾವಜಾಗೃತಿಗೊಳಿಸುವ ದೇವತೆಗಳ ಸಾತ್ವಿಕ ಚಿತ್ರಗಳು. ಸಂತರ ಮಾರ್ಗದರ್ಶನಕ್ಕನುಸಾರವಾಗಿ ಮಾಡಿದ ದೇವತೆಯ ಮೂಲ ರೂಪಕ್ಕೆ ಹೆಚ್ಚು ಪ್ರಮಾಣದಲ್ಲಿ ಹೋಲುವ ಚಿತ್ರಗಳು. Shiva, ದುರ್ಗಾ, ಶ್ರೀ ಲಕ್ಷ್ಮಿ, ಶ್ರೀ ಗಣಪತಿ, ಶ್ರೀರಾಮ, ಶ್ರೀಕೃಷ್ಣ, ಮಾರುತಿ ಮತ್ತು ದತ್ತ ಈ ದೇವತೆಗಳ ಚಿತ್ರಗಳು ವಿವಿಧ ಆಕಾರಗಳಲ್ಲಿ ಲಭ್ಯವಿವೆ. ದೇವತೆಗಳ ನಾಮಜಪದ ಚೈತನ್ಯದಾಯಕ ಪಟ್ಟಿಗಳು. ಸಾತ್ವಿಕ ಅಕ್ಷರ ಮತ್ತು ಅದರ ಸುತ್ತಲೂ ಆಯಾಯ ದೇವತೆಯ ತತ್ವಕ್ಕೆ ಅನುರೂಪವಾಗಿರುವಂತಹ ಅಂಚನ್ನು ಹೊಂದಿದ ಸನಾತನ ನಿರ್ಮಿತ ನಾಮಜಪ ಪಟ್ಟಿಗಳು. ವಾಸ್ತುಶುದ್ಧಿ ಮತ್ತು ವಾಹನ ಶುದ್ಧಿಗಾಗಿಯೂ ಉಪಯುಕ್ತವಾಗಿರುವಂತಹ ನಾಮಜಪ ಪಟ್ಟಿಗಳು. ಬಣ್ಣದ ಹಾಗೂ ಸ್ಟಿಕ್ಕರ್ ಸಹಿತ, ಅಲ್ಲದೆ ಸ್ಟಿಕ್ಕರ್ ರಹಿತ ಹೀಗೆ ಎರಡು ವಿಧಗಳಲ್ಲಿಯೂ ಲಭ್ಯ. ವಿವಿಧ ಭಾಷೆಗಳ ಎಂಬತ್ತಕ್ಕೂ ಹೆಚ್ಚು ದೇವತೆಗಳ ನಾಮಜಪದ ಪಟ್ಟಿಗಳು ಲಭ್ಯ. ಸನಾತನ ನಿರ್ಮಿತ ದೇವತೆಗಳ ಸಾತ್ವಿಕ ಚಿತ್ರಗಳ ಪದಕಗಳು. ಶಕ್ತಿ, ಚೈತನ್ಯ, ಆನಂದ ಮತ್ತು ಶಾಂತಿಯ ಲಾಭ ದೊರಕಿಸಿಕೊಡುವ ದೇವತೆಗಳ ಸಾತ್ವಿಕ ಪದಕಗಳು. ಕೊರಳಿನಲ್ಲಿ ಹಾಕಿಕೊಳ್ಳುವ ಈ ಪದಕಗಳೆಂದರೆ ದೇವತೆಗಳ ಸಂರಕ್ಷಕ ಶಕ್ತಿಯ ಅನುಭೂತಿ. ಸನಾತನದ ಸಾತ್ವಿಕ ಉತ್ಪಾದನೆಗಳು ಮನೆಗೆ ಬರುತ್ತಲೇ ಲಭಿಸುವುದು ಚೈತನ್ಯ ಮತ್ತು ಹೆಚ್ಚುವುದು ಭಕ್ತಿಯ ಸಂಗ್ರಹ. ಸನಾತನದ ಸಾತ್ವಿಕ ಉತ್ಪಾದನೆಗಳ ಲಾಭ ಪಡೆಯಿರಿ, ಇತರರಿಗೂ ಉಡುಗೊರೆ ನೀಡಿರಿ ಮತ್ತು ಧರ್ಮ ಪ್ರಸಾರ ಕಾರ್ಯದಲ್ಲಿ ಸಹಭಾಗಿಗಳಾಗಿ.
ಸತ್ಸಂಗದ ಈ ಮೊದಲ ಭಾಗದಲ್ಲಿ ನಾವು ಶಿವಲಿಂಗದ ದರ್ಶನ ಪಡೆಯುವಾಗ ಲಿಂಗ ಮತ್ತು ನಂದಿಯ ಮಧ್ಯದಲ್ಲಿ ನಿಲ್ಲಬಾರದು. ಶಿವಲಿಂಗ ಮತ್ತು ನಂದಿಯನ್ನು ಜೋಡಿಸುವ ರೇಖೆಯ ಬಳಿ ನಿಲ್ಲಬೇಕು ಅಥವಾ ಕುಳಿತುಕೊಳ್ಳಬೇಕು ಎಂದು ನೋಡಿದೆವು. ಬನ್ನಿ ಈಗ ಇದರ ಶಾಸ್ತ್ರವನ್ನು ತಿಳಿದುಕೊಳ್ಳೋಣ. ಶಿವಲಿಂಗ ಮತ್ತು ನಂದಿಯ ಮಧ್ಯದಲ್ಲಿ ನಿಂತು ಏಕೆ ದರ್ಶನ ಪಡೆಯಬಾರದು? ಸನಾತನದ ಸಂತರಾದ ಪೂಜ್ಯ ಸೌ ಅಂಜಲಿ ಗಾಡ್ಗಿಳ್ರವರು ಇದರ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಶಿವನಿಂದ ಪ್ರಕ್ಷೇಪಿತವಾಗುವ ಶಕ್ತಿಶಾಲಿ ಸಾತ್ವಿಕ ಲಹರಿಗಳು ಮೊದಲಿಗೆ ನಂದಿಯೆಡೆಗೆ ಆಕರ್ಷಿತವಾಗುತ್ತವೆ, ಅನಂತರ ವಾತಾವರಣದಲ್ಲಿ ಪ್ರಕ್ಷೇಪಿತವಾಗುತ್ತವೆ. ವಿಶೇಷವೆಂದರೆ ಈ ಲಹರಿಗಳು ನಂದಿಯ ಮಾಧ್ಯಮದಿಂದ ಅವಶ್ಯಕತೆಗನುಸಾರ ಪ್ರಕ್ಷೇಪಿತವಾಗುತ್ತವೆ. ಇದರಿಂದ ಶಿವಲಿಂಗದ ದರ್ಶನವನ್ನು ಪಡೆಯುವವರ ಮೇಲೆ ಶಿವಲಿಂಗದಿಂದ ಪ್ರಕ್ಷೇಪಿತವಾಗುವ ಶಕ್ತಿಶಾಲಿ ಸಾತ್ವಿಕ ಲಹರಿಗಳು ನೇರವಾಗಿ ಬರುವುದಿಲ್ಲ ಹಾಗೂ ವ್ಯಕ್ತಿಗೆ ಇದರಿಂದ ತೊಂದರೆಯಾಗುವುದಿಲ್ಲ. ಶಿವನ ಉಪಾಸನೆಯಲ್ಲಿ ಶಿವಲಿಂಗದ ಪೂಜೆಗೆ ವಿಶೇಷ ಮಹತ್ವವಿದೆ. ಶಿವಲಿಂಗದ ಪೂಜೆಯ ಮೊದಲು ಬನ್ನಿ ಶಿವಲಿಂಗದ ಬಗ್ಗೆ ತಿಳಿದುಕೊಳ್ಳೋಣ. ಭಗದ ಪ್ರತೀಕವಾಗಿ ಪಾಣಿಪೀಠ ಮತ್ತು ಲಿಂಗದ ಪ್ರತೀಕವಾಗಿ ಲಿಂಗ, ಇವುಗಳ ಸಂಯೋಗದಿಂದ ಶಿವಲಿಂಗದ ನಿರ್ಮಾಣವಾಗಿದೆ. ಭೂಮಿ ಅಂದರೆ ಸೃಜನ ಮತ್ತು Shiva ಅಂದರೆ ಪವಿತ್ರತೆ. ಶಕ್ತಿ ಇಲ್ಲದೆ ಶಿವನು ಏನನ್ನೂ ಮಾಡಲಾರ. ಆದ್ದರಿಂದ ಶಿವನ ಜೊತೆಗೆ ಶಕ್ತಿಯನ್ನು ಪೂಜಿಸಲಾಗುತ್ತದೆ. ಶಿವಲಿಂಗವು ಶಕ್ತಿಯ ಪ್ರತೀಕವಾಗಿದೆ. ಬನ್ನಿ ಈಗ ತಿಳಿದುಕೊಳ್ಳೋಣ ಶಿವಲಿಂಗದ ವಿಶೇಷತೆಗಳು.
ಶಿವಲಿಂಗಕ್ಕೆ ಶಿವತತ್ವ, ಶಿವನಲ್ಲಿರುವ ತ್ರಿಗುಣ ಅಂದರೆ ಸತ್ವ, ರಜ ಮತ್ತು ತಮೋ ಲಹರಿಗಳನ್ನು ಆಕರ್ಷಿಸಿ ಅವುಗಳನ್ನು ಪ್ರಕ್ಷೇಪಿಸುವ ಸಾಮರ್ಥ್ಯವಿರುತ್ತದೆ. ಜ್ಯೋತಿರ್ಲಿಂಗವು ಸ್ವಯಂಭೂ ಆಗಿರುವುದರಿಂದ ಅದರಿಂದ ಬಹಳ ಪ್ರಮಾಣದಲ್ಲಿ ಶಿವತತ್ವದ ತೇಜ ಮತ್ತು ಶಕ್ತಿಯು ಪ್ರಕ್ಷೇಪಿತವಾಗುತ್ತಿರುತ್ತದೆ.
ಭೂಮಿಯ ಮೇಲಿರುವ ಶಿವಲಿಂಗದಲ್ಲಿ ನಿರ್ಗುಣ ತತ್ವ ಮತ್ತು ಶಿವನ ಮಾರಕ ಶಕ್ತಿ ಹಾಗೂ ತೇಜವು ಪ್ರಕ್ಷೇಪಿತವಾಗುತ್ತದೆ. ಸಾಮಾನ್ಯ ವ್ಯಕ್ತಿಯು ಇದನ್ನು ಸಹಿಸಲು ಅಸಮರ್ಥನಾಗಿರುವುದರಿಂದ ಕೆಲವು ಸ್ಥಳಗಳಲ್ಲಿ ಶಿವಲಿಂಗವು ಭೂಮಿಯ ಕೆಳಗೆ ಇರುತ್ತದೆ. ಶಿವಲಿಂಗದಿಂದ ನಿರಂತರ ತೇಜ ಮತ್ತು ಶಕ್ತಿಯ ಪ್ರಕ್ಷೇಪಣೆಯಾಗುತ್ತಿರುತ್ತದೆ. ಇದರಿಂದ ಶಿವಲಿಂಗದ ಸಮೀಪದ ಉಷ್ಣತೆಯು ವೃದ್ಧಿಯಾಗುತ್ತದೆ ಮತ್ತು ಅಲ್ಲಿ ಉಷ್ಣತೆಯ ಅನುಭವವಾಗುತ್ತದೆ. ಆದ್ದರಿಂದ ಶಿವಲಿಂಗದ ಮೇಲೆ ಜಲಧಾರೆಯ ಪ್ರವಾಹ ಸತತವಾಗಿರುವುದು ಅವಶ್ಯವಾಗಿದೆ. ಇದರಿಂದ ಉಷ್ಣತೆಯು ನಿಯಂತ್ರಣದಲ್ಲಿರುತ್ತದೆ.
ಬನ್ನಿ, ಈಗ ಒಂದು ಸೂಕ್ಷ್ಮ ಜ್ಞಾನದ ಚಿತ್ರದ ಮೂಲಕ ಶಿವಲಿಂಗದಿಂದಾಗಿ ಸೂಕ್ಷ್ಮ ಸ್ತರದಲ್ಲಾಗುವ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ.
ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯಲ್ಲಿನ ಕುಣಕೇಶ್ವರ್ ಎಂಬ ಗ್ರಾಮದಲ್ಲಿರುವ ಶ್ರೀ ಕುಣಕೇಶ್ವರನ ಲಿಂಗದ ಸೂಕ್ಷ್ಮಜ್ಞಾನದ ಚಿತ್ರವನ್ನು ನಾವು ನೋಡುತ್ತಿದ್ದೇವೆ. ಲಿಂಗದ ಮಧ್ಯದಲ್ಲಿ ಬೀಜ ಮಂತ್ರವಾದ ಓಂಕಾರವು ನಾದ ಸ್ವರೂಪದಲ್ಲಿ ಪ್ರಕ್ಷೇಪಣೆಯಾಗುತ್ತದೆ. ಇಲ್ಲಿ ಅನಾಹತ ನಾದವು ಕೇಳಿಸುತ್ತದೆ. ಅದರ ಸುತ್ತಲೂ ಶಾಂತಿಯ ವಲಯವು ಕಾರ್ಯನಿರತವಾಗಿರುತ್ತದೆ. ಈ ಶಾಂತಿಯ ವಲಯದಿಂದ ಶಾಂತಿಯ ಪ್ರವಾಹವು ಹೊರಹೊಮ್ಮುತ್ತದೆ. ಇದು ಪಾಣಿಪೀಠದ ಮೂಲಕ ಶಾಂತಿಯ ಲಹರಿಗಳನ್ನು ವಾತಾವರಣದಲ್ಲಿ ಪ್ರಕ್ಷೇಪಿಸುತ್ತದೆ. ಈ ಪಾಣಿಪೀಠದಿಂದ ಶಕ್ತಿಯ ಪ್ರವಾಹ ಮತ್ತು ಚೈತನ್ಯದ ಕಣಗಳು ಪ್ರಕ್ಷೇಪಿತವಾಗುತ್ತವೆ. ಶಿವಲಿಂಗದಿಂದ ಚೈತನ್ಯದ ವಲಯಗಳು ಸಂಪೂರ್ಣ ಶಿವಾಲಯದಲ್ಲಿ ಪ್ರಕ್ಷೇಪಿತವಾಗುತ್ತಿರುತ್ತವೆ. ಶಿವಲಿಂಗದ ಮೂಲಕ ಶಕ್ತಿಯ ಕಣಗಳು ವಾತಾವರಣದಲ್ಲಿ ಪ್ರಕ್ಷೇಪಿತವಾಗುತ್ತವೆ.
ಶಿವಲಿಂಗದಿಂದ ವಾತಾವರಣದ ಮೇಲಾಗುವ ಪರಿಣಾಮವನ್ನು ನಾವು ಈ ಸೂಕ್ಷ್ಮ ಜ್ಞಾನದ ಚಿತ್ರದ ಮೂಲಕ ತಿಳಿದುಕೊಂಡೆವು. ಈಗ ಶಿವಲಿಂಗದ ಕಾರ್ಯವನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಕಾರ್ಯವೆಂದರೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯದ ಲಹರಿಗಳನ್ನು ಪ್ರಕ್ಷೇಪಿಸುವುದು. ಶಿವಲಿಂಗದ ಮೂಲಕ ಸತ್ವಪ್ರಧಾನ ಜ್ಞಾನಲಹರಿಗಳು, ರಜೋಪ್ರಧಾನ ಭಕ್ತಿ ಲಹರಿಗಳು ಮತ್ತು ತಮಪ್ರಧಾನ ವೈರಾಗ್ಯ ಲಹರಿಗಳು ಪ್ರಕ್ಷೇಪಿತವಾಗುತ್ತಿರುತ್ತವೆ.
Mahashivratri ಯಂದು ಇದರ ಪ್ರಕ್ಷೇಪಣೆಯು ವೃದ್ಧಿಯಾಗುತ್ತದೆ. ಶಿವಲಿಂಗದ ಎರಡನೆಯ ಕಾರ್ಯವೆಂದರೆ ಚೈತನ್ಯ, ಆನಂದ ಮತ್ತು ಶಾಂತಿಯ ಸೂಕ್ಷ್ಮ ಲಹರಿಗಳನ್ನು ಪ್ರಕ್ಷೇಪಿಸುವುದು. ಶಿವಲಿಂಗದ ಮೂಲಕ ಚೈತನ್ಯ, ಆನಂದ ಮತ್ತು ಶಾಂತಿಯ ಸೂಕ್ಷ್ಮ ಲಹರಿಗಳು ಪ್ರಕ್ಷೇಪಿತವಾಗುತ್ತಿರುತ್ತವೆ. Mahashivratri ಯಂದು ಇದರ ಪ್ರಕ್ಷೇಪಣೆಯಲ್ಲಿ ವೃದ್ಧಿಯಾಗುತ್ತದೆ. ಇದರಿಂದ ಶಿವಲಿಂಗದ ದರ್ಶನವನ್ನು ಪಡೆಯುವ ಶ್ರದ್ಧಾಳುಗಳ ಸೂಕ್ಷ್ಮ ದೇಹದ ಶುದ್ಧಿಯಾಗುತ್ತದೆ ಮತ್ತು ಅವಶ್ಯಕತೆಗನುಸಾರ ಸೂರ್ಯನಾಡಿ ಅಥವಾ ಸುಷುಮ್ನಾ ನಾಡಿಯು ಜಾಗೃತವಾಗುತ್ತದೆ. ಜೊತೆಗೆ ವ್ಯಕ್ತಿಯ ದೇಹದ ಸತ್ವಗುಣ ಮತ್ತು ಚೈತನ್ಯವನ್ನು ಗ್ರಹಿಸುವ ಕ್ಷಮತೆ ಹೆಚ್ಚಾಗುತ್ತದೆ. ಶಿವಲಿಂಗದಲ್ಲಿರುವ ಶಿವನ ನಿರ್ಗುಣ ತತ್ವದಿಂದಾಗಿ ಮತ್ತು ಶಿವಲಿಂಗದಿಂದ ಪ್ರಕ್ಷೇಪಿತವಾಗುವ ಶಾಂತಿಯ ಲಹರಿಗಳಿಂದಾಗಿ ಶಿವಲಿಂಗದ ಬಳಿ ಹೋದಾಗ ಶೀತಲತೆಯ ಅನುಭವವಾಗುತ್ತದೆ ಮತ್ತು ಮನಸ್ಸು ಶಾಂತವಾಗುತ್ತದೆ. ಈಗ ತಿಳಿದುಕೊಳ್ಳೋಣ ಪಾಣಿಪೀಠದ ಬಗ್ಗೆ. ಪಾಣಿಪೀಠದ ಮೂಲ ಹೆಸರೆಂದರೆ ಸುವರ್ಣ ಶಂಖಿಣಿ. ಏಕೆಂದರೆ ಶಂಖ ಅಂದರೆ ಕವಡೆಯ ಆಕಾರವು ಸ್ತ್ರೀಯ ಸೃಜನೇಂದ್ರಿಯದಂತಿದೆ. ಪಾಣಿಪೀಠದ ಪೂಜೆ ಅಂದರೆ ಮಾತೃದೇವಿಯ ಪೂಜೆ. ಪಾಣಿಪೀಠದ ಆಂತರಿಕ ರೇಖೆಗಳು ಮಹತ್ವಪೂರ್ಣವಾಗಿವೆ. ಏಕೆಂದರೆ ಇವುಗಳಿಂದ ಶಿವಲಿಂಗದಲ್ಲಿ ನಿರ್ಮಾಣವಾಗುವ ಶಕ್ತಿಯು ಬಹುತೇಕವಾಗಿ ಲಿಂಗದಲ್ಲಿ ಮತ್ತು ಗರ್ಭಗೃಹದಲ್ಲಿ ಅಂದರೆ ದೇವಸ್ಥಾನದ ಒಳಭಾಗದಲ್ಲಿ ಗತಿಮಾನವಾಗಿರುತ್ತದೆ ಮತ್ತು ವಿನಾಶಕಾರಿ ತಮಃಪ್ರಧಾನ ಶಕ್ತಿಯು ಹರಿನಾಳದ ಸ್ರೋತದಿಂದ ಹೊರಹೊಮ್ಮುತ್ತದೆ. ಶಿವನ ಪೂಜೆಯನ್ನು ಮಾಡುವ ಮೊದಲು ಉಪಾಸಕನು ತನ್ನ ಪೂಜೆಯ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವುದು ಅವಶ್ಯವಾಗಿದೆ. ಬನ್ನಿ ಈಗ ತಿಳಿದುಕೊಳ್ಳೋಣ ಭಸ್ಮಧಾರಣೆಯ ಬಗ್ಗೆ. ಯಜ್ಞದಲ್ಲಿ ಅರ್ಪಿಸಲಾದ ಸಮಿಧೆ ಮತ್ತು ತುಪ್ಪದ ಆಹುತಿಯು ಸುಟ್ಟ ನಂತರ ಪ್ರಾಪ್ತವಾಗುವ ಪವಿತ್ರ ರಕ್ಷೆಗೆ ಭಸ್ಮ ಎಂದು ಹೇಳುತ್ತಾರೆ. ಭಸ್ಮವು ವಿಭೂತಿ, ಬೂದಿ ಎಂಬ ಇತ್ಯಾದಿ ಹೆಸರುಗಳಿಂದಲೂ ಪರಿಚಿತವಾಗಿದೆ. ಹೇಗೆ ದೇವಿಗೆ ಕುಂಕುಮಾರ್ಚನೆ, ಗಣೇಶನಿಗೆ ದೂರ್ವಾರ್ಚನೆ ಮಾಡುತ್ತಾರೆಯೋ ಅದೇ ರೀತಿ ಶಿವನಿಗೆ ಭಸ್ಮಾರ್ಚನೆಯನ್ನು ಮಾಡುತ್ತಾರೆ.
ಭಸ್ಮಾರ್ಚನೆ ಎಂದರೆ ಶಿವನ ನಾಮವನ್ನು ಜಪಿಸುತ್ತಾ ಅಥವಾ ಶಿವನ ಹೆಸರುಗಳನ್ನು ಹೇಳುತ್ತಾ ಶಿವಲಿಂಗದ ಮೇಲೆ ಭಸ್ಮವನ್ನು ಅರ್ಪಿಸುವುದು. ಭಸ್ಮಾರ್ಚನೆಯನ್ನು ಮಾಡಿದ ನಂತರ ಶಿವತತ್ವದಿಂದ ತುಂಬಿದ ಭಸ್ಮವನ್ನು ಉಪಯೋಗಿಸುತ್ತಾರೆ. ಭಸ್ಮಧಾರಣೆಯು ಶಿವನ ಪೂಜೆಯಲ್ಲಿ ಬಹಳ ಮಹತ್ವದ್ದಾಗಿದೆ. ಭಸ್ಮಧಾರಣೆಯನ್ನು ಮಾಡದೆ ಶಿವನ ಪೂಜೆಯನ್ನು ಆರಂಭಿಸುವುದಿಲ್ಲ. ಬನ್ನಿ ಈಗ ಯಾವುದನ್ನು ಭಸ್ಮವೆಂದು ಉಪಯೋಗಿಸುತ್ತಾರೆ ಎಂದು ತಿಳಿದುಕೊಳ್ಳೋಣ. ಭಸ್ಮಧಾರಣೆಗಾಗಿ ಬೆರಣಿಯನ್ನು ಅಗ್ನಿಯಲ್ಲಿ ಹಾಕಿ ತಯಾರಿಸಿದ ಭಸ್ಮ, ಸಂತರು ಮಾಡಿದ ಯಜ್ಞದಿಂದ ಪ್ರಾಪ್ತವಾದ ಭಸ್ಮ, ಅಗ್ನಿಹೋತ್ರಿ ಬ್ರಾಹ್ಮಣನ ಅಗ್ನಿಕುಂಡದ ಭಸ್ಮ, ಪ್ರಾಚೀನ ಯಜ್ಞಸ್ಥಳದ ಮಣ್ಣು, ಕರ್ನಾಟಕದ ಗಾಣಗಾಪುರದಲ್ಲಿರುವ ಭಸ್ಮ ಪರ್ವತದ ಭಸ್ಮ ಮತ್ತು ಚಿತಾಭಸ್ಮ ಅಂದರೆ ಮೃತ ವ್ಯಕ್ತಿಗೆ ಮಂತ್ರಾಗ್ನಿಯನ್ನು ನೀಡಿ ಅಗ್ನಿ ಸಂಸ್ಕಾರದಿಂದ ನಿರ್ಮಾಣವಾದ ರಕ್ಷೆ, ಇವೆಲ್ಲವುಗಳನ್ನು ಭಸ್ಮವೆಂದು ಉಪಯೋಗಿಸುತ್ತಾರೆ. ಶಿವನಿಗೆ ಚಿತಾಭಸ್ಮವು ಬಹಳ ಪ್ರಿಯವಾಗಿದೆ. ಆದರೆ ಸಾಮಾನ್ಯ ವ್ಯಕ್ತಿಗೆ ಚಿತಾಭಸ್ಮವನ್ನು ಸಹಿಸಲು ಆಗುವುದಿಲ್ಲ. ಆದುದರಿಂದ ಬೆರಣಿಯನ್ನು ಸುಟ್ಟು ಮಾಡಿದ ಭಸ್ಮವನ್ನು ಉಪಯೋಗಿಸುತ್ತಾರೆ. ಭಸ್ಮಧಾರಣೆಯನ್ನು ಮಂತ್ರೋಚ್ಚಾರ ಸಹಿತ ಮಾಡಬೇಕು. ಒಂದು ವೇಳೆ ಮಂತ್ರಗಳ ಜ್ಞಾನವಿಲ್ಲದಿದ್ದರೆ ಭಕ್ತಿಭಾವದಿಂದ ಓಂ ನಮಃ ಶಿವಾಯ್ ಎಂಬ ಮಂತ್ರವನ್ನು ಉಚ್ಚರಿಸುತ್ತಾ ಭಸ್ಮವನ್ನು ಹಚ್ಚಿಕೊಳ್ಳಬೇಕು. ಇದುವರೆಗೆ ನಾವು ಶೃಂಗದರ್ಶನದ ಪದ್ಧತಿ ಮತ್ತು ಅದರಿಂದಾಗುವ ಲಾಭಗಳು, ಶಿವಲಿಂಗದ ದರ್ಶನ ಪಡೆಯುವ ಯೋಗ್ಯ ಪದ್ಧತಿ, ಶಿವಲಿಂಗದ ಕೆಲವು ವಿಶೇಷತೆಗಳು ಇತ್ಯಾದಿಗಳ ಬಗ್ಗೆ ತಿಳಿದುಕೊಂಡೆವು. ಇಲ್ಲಿಗೆ ಈ ಸತ್ಸಂಗವು ಮುಕ್ತಾಯವಾಗುತ್ತದೆ. ಮುಂದಿನ ಸತ್ಸಂಗದಲ್ಲಿ ನಾವು ರುದ್ರಾಕ್ಷಿ ಧಾರಣೆ, ಶಿವಾಲಯದಲ್ಲಿ ಪೂಜೆಗಾಗಿ ಕುಳಿತುಕೊಳ್ಳಬೇಕಾದ ಸ್ಥಳ, ಶಿವಲಿಂಗದ ಪೂಜೆ ಹಾಗೂ Mahashivratri ವ್ರತದ ಬಗ್ಗೆ ತಿಳಿದುಕೊಳ್ಳೋಣ. ಶಿವಭಕ್ತರ ಮೇಲೆ ಶಿವನ ಕೃಪಾದೃಷ್ಟಿಯು ಸತತವಾಗಿರಲಿ ಹಾಗೂ ಎಲ್ಲರ ಮನಸ್ಸಿನಲ್ಲಿ ರಾಷ್ಟ್ರ ಮತ್ತು ಧರ್ಮದ ಬಗ್ಗೆ ಅಭಿಮಾನ ಹಾಗೂ ಪ್ರೇಮ ನಿರ್ಮಾಣವಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಈ ವಿಷಯಕ್ಕೆ ಇಲ್ಲಿ ವಿರಾಮ ನೀಡೋಣ.
ಈ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೇನಾದರೂ ಪ್ರಶ್ನೆಗಳಿದ್ದಲ್ಲಿ ಅಥವಾ ಅನುಭೂತಿಗಳು ಬಂದಲ್ಲಿ ನಮ್ಮನ್ನು ಅವಶ್ಯ ಸಂಪರ್ಕಿಸಿ.
ನಮ್ಮ ಸಂಪರ್ಕ ಒಂಬತ್ತು ಮೂರು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಎರಡು ಒಂಬತ್ತು ಒಂಬತ್ತು. ವಿದ್ಯುನ್ಮಾನ ಅಂಚೆ Kannada Satsanga at the rate Gmail dot com.
ಈಗ ನಾವು ನಮ್ಮ ಸದ್ಗುರುಗಳ ಚರಣಗಳಲ್ಲಿ ಕೃತಜ್ಞತೆಯನ್ನು ಅರ್ಪಿಸಿ ಮುಂದಿನ ಶ್ಲೋಕದೊಂದಿಗೆ ಇಂದಿನ ಸತ್ಸಂಗವನ್ನು ಮುಕ್ತಾಯಗೊಳಿಸೋಣ.
ॐ सहनाववतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः।
ಇದರ ಅರ್ಥ ಪರಮಾತ್ಮನು ಗುರು ಶಿಷ್ಯ ಹೀಗೆ ನಮ್ಮಿಬ್ಬರನ್ನು ಒಟ್ಟಾಗಿ ರಕ್ಷಿಸಿ ನಮ್ಮಿಬ್ಬರ ಪಾಲನೆ ಪೋಷಣೆ ಮಾಡಲಿ. ನಮ್ಮಿಬ್ಬರಿಗೂ ಒಟ್ಟಾಗಿಯೇ ಪುರುಷಾರ್ಥ ಪ್ರಾಪ್ತವಾಗಲಿ. ನಮ್ಮಿಬ್ಬರ ಅಧ್ಯಯನವು ತೇಜಸ್ವಿಯಾಗಲಿ. ನಮ್ಮಿಬ್ಬರಲ್ಲಿ ಪರಸ್ಪರರ ಬಗ್ಗೆ ದ್ವೇಷಭಾವನೆ ನಿರ್ಮಾಣವಾಗದಿರಲಿ ಮತ್ತು ತ್ರಿವಿಧ ತಾಪಗಳು ಶಾಂತವಾಗಲಿ. ಸನಾತನ ನಿರ್ಮಿತ ವಿಶೇಷ ಧರ್ಮ ಸತ್ಸಂಗಗಳನ್ನು ಅವಶ್ಯವಾಗಿ ನೋಡಿರಿ. ನಮಸ್ಕಾರ.